ಬಸವಣ್ಣನವರಿಗೆ ಗುರು ಯಾರು?
ಬಸವಣ್ಣನವರಿಗೆ ಗುರುಗಳು ಯಾರೂ ಇಲ್ಲ. ಸಾಮಾನ್ಯವಾಗಿ ನಾವೆಲ್ಲ ತಿಳ್ಕೊಂಡಿರೋದು ಬಸವಣ್ಣನವರಿಗೆ ಜಾತವೇದ ಮುನಿಗಳು ಅಂದರೆ ಈಶಾನ್ಯ ಗುರುಗಳು ಅವರಿಗೆ ಗುರುಗಳು ಅಂತ ಹೇಳಿಬಿಟ್ಟು ನಾವು ಅಂದ್ಕೊಂಡಿದ್ದಾರೆ. ಆದರೆ ಬಸವಣ್ಣನವರಿಗೆ ಯಾರೂ ಗುರುಗಳಿಲ್ಲ. ಬಸವಣ್ಣನವರು ತಮ್ಮ ಚಿಕ್ಕ ವಯಸ್ಸಿನಲ್ಲೇ ಸತ್ಯವನ್ನು ಹರಸಿ ಸತ್ಯದ ಪರಿಚಯವನ್ನು ಮಾಡಿಕೊಳ್ಳಲು, ಆ ಶಿವನ ಸಾಕ್ಷಾತ್ಕಾರವನ್ನು ಪಡ್ಕೊಳ್ಳಲು, ಮತ್ತು ಈ ಜಗತ್ತಿನಲ್ಲಿರ್ತಕ್ಕಂಥ ಅಂಧಕಾರ, ಮೂಢನಂಬಿಕೆ ಇವೆಲ್ಲವನ್ನು ಕೂಡ ದೂರ ಮಾಡಲು ಏನೋ ಒಂದು ಹೊಸ ಸಮಾಜವನ್ನು ಕಟ್ಟಬೇಕು, ಹೊಸ ಪರಿವರ್ತನೆಯನ್ನು ತರಬೇಕು, ಒಂದು ಕ್ರಾಂತಿಕಾರಿ ವಿಚಾರಗಳನ್ನು ಇಟ್ಕೊಂಡು ಬಸವಣ್ಣನವರು ಹೊರಗಡೆ ಬರ್ತಾರೆ. ಹೊರಗಡೆ ಬಂದಾಗ ಒಂದಷ್ಟು ಅಕ್ಷರಾಭ್ಯಾಸಗಳು ಬೇಕಲ್ಲ, ಆ ಅಕ್ಷರಾಭ್ಯಾಸವನ್ನು ಜಾತವೇದ ಮುನಿಗಳ ಹತ್ರ ಮಾಡ್ತಾರೆ. ಇನ್ನು ಉಳಿದಿದ್ದು ಏನನ್ನೂ ಕೂಡ ಅವರು ಯಾವ ಗುರುಗಳ ಆಶ್ರಯದಲ್ಲಿ ಅವರು ಜ್ಞಾನವನ್ನು ಸಂಪಾದನೆ ಮಾಡೋದಿಲ್ಲ, ಅವರೇ ಸ್ವಯಂ ಜ್ಞಾನಿಗಳಾಗ್ತಾರೆ. ಹೇಗೆ ಅಂತಂತಂದರೆ ಧ್ಯಾನವನ್ನು ಮಾಡುವುದರ ಮುಖಾಂತರ ಅವರು ತಮ್ಮಲ್ಲೇ ಇರ್ತಕ್ಕಂಥ ಆ ಮಸ್ತಕದಲ್ಲಿರ್ತಕ್ಕಂಥ ವಿಶ್ವ ಆ ಪುಸ್ತಕವನ್ನೇ ಅವರು ಓಪನ್ ಮಾಡ್ಕೊಳ್ತಾರೆ. ಅಂದರೆ ಭಗವಂತ ಪ್ರತಿಯೊಬ್ಬ ಒಬ್ಬರ ಒಂದು ತಲೆಯಲ್ಲಿ, ಅಂದರೆ ಆತ್ಮದಲ್ಲಿ, ಮೆದುಳಲ್ಲಿ ಈ ಇಡೀ ಜಗತ್ತಿನ ಒಂದು ರಹಸ್ಯವನ್ನೇ, ಸೃಷ್ಟಿಯ ರಹಸ್ಯವನ್ನೇ ಇಟ್ಟಿದ್ದಾನೆ. ಆದರೆ ನಾವು ಅದನ್ನು ಓಪನ್ ಮಾಡ್ಕೊಳ್ಬೇಕು. ನಾವು ಎರಡು ಥರ, ಒಂದು ಈ ಜಗತ್ತಿನಲ್ಲಿ ಹೊರಗಡೆ ಇರತಕ್ಕಂಥ ಪುಸ್ತಕಗಳನ್ನು ಓದೋದು, ಅಥವಾ ಆ ಪರಮಾತ್ಮ ಇಟ್ಟಿರ್ತಕ್ಕಂಥ ಜ್ಞಾನವನ್ನೇ ನಾವು ಓಪನ್ ಮಾಡ್ಕೊಳ್ಳುವಂಥದ್ದು. ಎರಡು ವಿಧಾನ ಇದೆ. ಈಗ ಬುದ್ಧ ಇರ್ಬೋದು, BASAVANNA ಇರ್ಬೋದು, ಅನೇಕ ಪ್ರವಾದಿಗಳಿರ್ಬೋದು, ಇವ್ರು ಯಾರೂ ಸಹ ಈ ಲೌಕಿಕ ಜಗತ್ತಿನ ಪುಸ್ತಕಗಳನ್ನು, ಗ್ರಂಥಗಳನ್ನು ಯಾರೂ ಓದ್ಕೊಂಡು ಕೂತ್ಕೊಳ್ಳಿಲ್ಲ. ಅವರು ನೇರವಾಗಿ ಆ ಜ್ಞಾನ ಸಾಗರನಾಗಿರ್ತಕ್ಕಂಥ ಆ ನಿರಾಕಾರ ಪರಮಾತ್ಮ ಶಿವನ ಹತ್ರನೇ ನೇರವಾಗಿ ಜ್ಞಾನವನ್ನು ಪಡ್ಕೊಳ್ತಾರೆ. ಅವನು ಆ ನಿರಾಕಾರ ಶಿವ ಜ್ಞಾನಸಾಗರ, ಈ ಜಗತ್ತನ್ನೇ ಸೃಷ್ಟಿ ಮಾಡಿ ಸಲಹ್ತಾ ಸಲಹ್ತಾ ಇರ್ತಕ್ಕಂಥ ಆ ಪರಮಾತ್ಮ ನಿರಾಕಾರ ಶಿವನ ಹತ್ರ ಇವರು ನೇರವಾಗಿ ಆ ಜ್ಞಾನವನ್ನು ಸಂಪಾದನೆ ಮಾಡ್ಕೊಳ್ತಾರೆ. ಹೀಗಾಗಿ ಜಾತವೇದ ಮುನಿಗಳೂ ಸಹ ಬಸವಣ್ಣನವರಿಗೆ ಗುರುಗಳಲ್ಲ. ಅಲ್ಲಿ ಒಂದಷ್ಟು ವಿದ್ಯಾಭ್ಯಾಸವನ್ನು ಕಲ್ತ್ಕೊ ಅಂದರೆ ಅಕ್ಷರ ಜ್ಞಾನವನ್ನು ಮಾತ್ರ ಕಲ್ತ್ಕೊಳ್ತಾರೆ. ಅಕ್ಷರ ಜ್ಞಾನವನ್ನು ಕಲಿಸಿದವನು ಅವರು ಶಿಕ್ಷಕ ಆಗ್ತಾರೆ ಹೊರತು ಗುರು ಆಗೋದಿಲ್ಲ. ಗುರು ಅಂತಂತಂದರೆ ಒಂದು ಆಧ್ಯಾತ್ಮಿಕ ಜ್ಞಾನ, ಅದೊಂದು ದೊಡ್ಡ ವೈ ಅದೊಂದು ದೊಡ್ಡ ವಿದ್ಯೆ, ಅದು ಆತ್ಮವಿದ್ಯೆ. ಇಲ್ಲಿ ಬಸವಣ್ಣವರು ಹೇಳ್ತಾರೆ, ನನಗೆ ಯಾರೂ ಗುರುಗಳಿಲ್ಲ, ನಾನು ಆ ನಿರಾಕಾರ ಪರಮಾತ್ಮನನ್ನು ನೇರವಾಗಿ ನಾನು ಸಂಪರ್ಕ ಮಾಡೋದ್ರ ಮುಖಾಂತರ, ಅವನನ್ನು ಧ್ಯಾನ ಮಾಡೋದ್ರ ಮುಖಾಂತರ ಆ ವಿಶ್ವ ಚೈತನ್ಯ ಶಕ್ತಿಯೊಂದಿಗೆ ಸಂಪರ್ಕವನ್ನು ಪಡ್ಕೊಳ್ಳುವುದ್ರ ಮುಖಾಂತರ ನಾನು ಜ್ಞಾನವನ್ನು ನಾನು ಪಡ್ಕೊಂಡೆ ಅಂತ ಹೇಳಿಬಿಟ್ಟು ಬಸವಣ್ಣವ್ರು ಕೂಡ ಹೇಳ್ತಾರೆ. ಎನ್ನ ಗತಿಮತಿ ನೀವೇ ಕಂಡಯ್ಯ, ಎನ್ನ ಗುರು ಪರಮಗುರು ನೀವೇ ಕಂಡಯ್ಯ, ಎನ್ನ ಅಂತರಂಗದ ಜ್ಯೋತಿ ನೀವೇ ಕಂಡಯ್ಯ ಅಂತ ಹೇಳ್ಬಿಟ್ಟು ಅವರು ಶಿವನಿಗೆ ಹೇಳ್ತಾರೆ. ನನಗೆ ಗುರು ನೀನೇ, ನನ್ನ ಗತಿಯೂ ನೀನೇ, ನನ್ನ ಮತಿಯೂ ನೀನೇ, ಎಲ್ಲವೂ ನೀನೇ ಅಂತ ಹೇಳ್ತಾರೆ. ಇಲ್ಲಿ ಅರಿವೇ ಗುರುವಾಗಿ, ಅರಿವೇ ಆ ಪರಮಾತ್ಮ ಅಂತಕ್ಕಂಥ ಅರಿವು, ಆ ಅರಿವೇ ಗುರುವಾಗಿ ಬಸವಣ್ಣನವರನ್ನು ನಡೆಸುವಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ಹೀಗಾಗಿ ಬಸವಣ್ಣನವರಿಗೆ ನೇರವಾಗಿ ಯಾರೂ ಕೂಡ ಗುರುಗಳಿಲ್ಲ, ಅವರೇ ಸ್ವಯಂ ಗುರು ಅಥವಾ ಆ ನಿರಾಕಾರ ಪರಮಾತ್ಮ ಆ ಶಿವನಿಂದ, ಆ ಜ್ಞಾನಸಾಗರನಾಗಿರ್ತಕ್ಕಂಥ ಶಿವನಿಂದ ನೇರವಾಗಿ ಅವರು ಆ ಜ್ಞಾನವನ್ನು ಪಡ್ಕೊಳ್ತಾರೆ. ಬುದ್ಧನೂ ಕೂಡ ಹಾಗೇನೆ. ಬುದ್ಧ ಎಲ್ಲೂ ಕೂಡ ಆತ ಕಲೀಲಿಲ್ಲ. ಅವರು ಒಂದು ಎರಡು ಅಕ್ಷರಗಳು ಮಾತ್ರ ಕಲ್ತ್ಕೊಳ್ತಾರೆ ಒಂದಷ್ಟು. ಬುದ್ಧ ಅವರಿಗೆ ಯಾರಪ್ಪ ಅಕ್ಷರ ಜ್ಞಾನ ಹೇಳ್ಕೊಟ್ಟವರು ಅಂತಂದರೆ ಅಲ್ಲಾರಕ ರಾಮ ಮತ್ತು ಉದ್ದಕ ರಾಮಪುತ್ರ ಅಂತ ಹೇಳಿಬಿಟ್ಟು ಇಬ್ಬರು ಅವರಿಗೆ ಅಕ್ಷರ ಜ್ಞಾನವನ್ನು ಬುದ್ಧನಿಗೆ ಹೇಳ್ಕೊಡ್ತಾರೆ. ನಂತರ ಬುದ್ಧ ಅವನ ಆ ಒಂದು ಅದ್ಭುತವಾದಂತಹ ದಿವ್ಯವಾದಂತಹ ಜ್ಞಾನವನ್ನು ತಾನೇ ಆ ಧ್ಯಾನದ ಮುಖಾಂತರ ಪಡ್ಕೊಂಡೇ ಹೊರತು ಆ ಜಗತ್ತು ಮೂರು ಮೂರು ಲೋಕದ ವಿದ್ಯೆ ಅಥವಾ ಮೂರು ಲೋಕದ ಜ್ಞಾನವನ್ನು ಅಥವಾ ಭೂತ ಭವಿಷ್ಯತ್ ವರ್ತಮಾನದ ಕಾಲದ ಎಲ್ಲ ಆಗುಹೋಗುಗಳನ್ನು ಹೇಳಬೇಕು ಅಂತಂದರೆ ಬುದ್ಧನಿಗೆ ಯಾರೂ ಹೇಳ್ಕೊಟ್ಟಿರಲಿಲ್ಲ. ಆ ಬುದ್ಧನಿಗೆ ಆದಂಥ ಜ್ಞಾನೋದಯ, ಆ ಜ್ಞಾನೋದಯದಿಂದ ಅಂತಹ ಒಂದು ಅದ್ಭುತವಾದಂತಹ ಶಕ್ತಿಯನ್ನು ಜ್ಞಾನವನ್ನು ಪಡ್ಕೊಂಡ್ರೆ ಹೊರತು ಬುದ್ಧನಿಗೂ ಕೂಡ ಯಾರೂ ದೇವರುಗಳಿಲ್ಲ. ಏಕಲವ್ಯ ಏಕಲವ್ಯನಿಗೂ ಯಾರೂ ಗುರುಗಳಿಲ್ಲ. ಏಕಲವ್ಯ ಗುರುವಾಗಿ ದ್ರೋಣಾಚಾರ್ಯನ ಪಡಿಬೇಕು ಅಂತ ಹೋದಾಗ ಅಲ್ಲಿ ದ್ರೋಣಾಚಾರ್ಯರು ಈ ಅಸ್ಪೃಶ್ಯ ಸಮಾಜದ ಏಕಲವ್ಯನಿಗೆ ಗುರುವಾಗಿ ನಿಂತು ಅವನಿಗೆ ಪಾಠವನ್ನು ಬಿಲ್ಲುವಿದ್ಯೆಯನ್ನು ಕಲಿಸಿಕೊಡಲಿಕ್ಕೆ ಇಷ್ಟ ಇಲ್ದಿದ್ದಕ್ಕೋಸ್ಕರ ಆ ಏಕಲವ್ಯ ತನ್ನ ಸ್ವಯಂ ಇಚ್ಛೆಯಿಂದ ಏಕಾಗ್ರತೆಯಿಂದ ಆ ನಿರಾಕಾರ ಪರಮಾತ್ಮನನ್ನು, ಆ ಶಿವನನ್ನು ನಂಬಿ ನೆಚ್ಚಿ ನೀನೇ ನನಗೆ ಗುರು ಅಂತ ಹೇಳಿ ನೆಪಮಾತ್ರಕ್ಕೆ ದ್ರೋಣಾಚಾರ್ಯರನ್ನು ಅನುಸರಣೆ ಮಾಡಿಕೊಂಡು ಪಡೆದಂತಹ ಜ್ಞಾನ ಏಕಲವ್ಯಂದು ಕೂಡ. ಹೀಗೇ ಯೇಸು ಕ್ರಿಸ್ತ, ಮಹಮ್ಮದ್ ಪೈಗಂಬರು, ಇವರೆಲ್ಲ ಈ ಪ್ರವಾದಿಗಳು ಎಲ್ಲರೂ ಇವ್ರಿಗೆ ಯಾರಿಗೂ ಗುರುಗಳಿಲ್ಲ. ಇವರು ಆ ದೇವದಾಸರು, ಇವರು ಆ ದೇವರಿಂದಲೇ ನೇರವಾಗಿ ಪಡ್ಕೊಂಡಂತಹ ದೇವದೂತರು ಇವರೆಲ್ಲರೂ ಕೂಡ. ಇವರು ಆ ಪ್ರವಾದಿಗಳು ದೇವದೂತರಾಗಿದ್ದರಿಂದ ಈ ದೇವದೂತರಿಗೆ, ಈ ದೇವದಾಸರಿಗೆ ಯಾರೂ ಕೂಡ ಇಲ್ಲಿ ಗುರುವಾಗಿ ನಿಲ್ಲಕ್ಕೆ ಸಾಧ್ಯ ಇಲ್ಲ. ಅವರು ಯುಗ ಯುಗಮಾನಕ್ಕೆ ಎಲ್ಲಿ ಒಂದು ಧರ್ಮದ ಒಂದು ಅಧೋಗತಿ ಆಗಿರುತ್ತೆ ಅಲ್ಲಿ ಬಂದು ಮತ್ತೆ ಧರ್ಮವನ್ನು ಪ್ರತಿಷ್ಠಾಪನೆ ಮಾಡುವಂತಹ ಕೆಲಸವನ್ನು ಎಲ್ಲ ಶತಮಾನಗಳಲ್ಲೂ ಸಹ ಪ್ರವಾದಿಗಳು ಬಂದು ಇಲ್ಲಿ ಮಾಡಿದ್ದಾರೆ. ಆದ್ದರಿಂದ ಬಹುತೇಕ ಪ್ರವಾದಿಗಳಿಗೆ ಇಲ್ಲಿ ಗುರುಗಳು ಇಲ್ಲ. ಅಲ್ಲಮ ಪ್ರಭುಗಳು ಅಲ್ಲಮ ಪ್ರಭುಗಳು ಅಂಥ ಮಹಾನ್ ಜ್ಞಾನಿಗಳು. ಅಲ್ಲಮ ಪ್ರಭುಗಳಿಗೆ ಅನಿಮಿಷ ಅನ್ನುವಂಥವ್ರು, ಅನಿಮಿಷ ದೇವರು ಅಂತಕ್ಕಂಥವ್ರು ಅವರಿಗೆ ಗುರುಗಳು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಅನಿಮಿಷಗೂ ಕೂಡ ಯಾರು, ಆ ಅನಿಮಿಷ ಅಲ್ಲಮನ ಗುರುಗಳು ಅಲ್ಲ. ಅಲ್ಲಮ ಅನಿಮಿಷರ ಲಿಂಗವನ್ನು ಇವರು ಪಡ್ಕೊಳ್ತಾರೆ. ಹೇಗೆ ಪಡ್ಕೊಳ್ತಾರೆ ಅಂತಂದರೆ, ಅನಿಮಿಷಯ್ಯ ಅಂದರೆ ಅನಿಮಿಷ, ಅನಿಮಿಷಯ್ಯ, ಅನಿಮಿಷ ದೇವರು ಅಂತೆಲ್ಲ ಕರೀತಾರೆ. ಅವರು ಮಹಾನ್ ತತ್ವಜ್ಞಾನಿ, ಮಹಾನ್ ಸರ್ವಶ್ರೇಷ್ಠವಾದಂಥ ಲಿಂಗಪೂಜಕ, ಶಿವಜ್ಞಾನಿ, ಶಿವಪೂಜಕ, ಶಿವಾಚಾರಿ. ಆ ಶಿವಾಚಾರಿಯಾಗಿರ್ತಕ್ಕಂಥ ಅನಿಮಿಷ ಲಿಂಗ ಧ್ಯಾನದಲ್ಲಿ ಕುಳಿತುಕೊಂಡು ಎಷ್ಟೋ ವರ್ಷಗಳಾಗಿಬಿಟ್ಟಿರ್ತದೆ. ಅಂತಹ ಅದ್ಭುತವಾದಂಥ ಜ್ಞಾನವನ್ನು ಸಂಪಾದನೆ ಮಾಡಿದಂತಹ ಅನಿಮಿಷ ಅವರು ಅವರು ಯಾ ಅವರ ಒಂದು ಸಂಕಲ್ಪ ಶಕ್ತಿಯನ್ನು ಒಂದು ಲಿಂಗ, ಆ ಲಿಂಗದಲ್ಲಿ ತುಂಬಿ ಆ ಶಿವಜ್ಞಾನವನ್ನು, ಶಿವಾಚಾರ ಜ್ಞಾನವನ್ನು ಯಾರಿಗಾದರೂ ಒಬ್ಬರಿಗೆ ಕೊಡಲೇಬೇಕು ಅಂತ ಹೇಳಿ ಸಂಕಲ್ಪ ಮಾಡಿದಾಗ ಅವರು ಶರೀರವನ್ನು ಬಿಟ್ಟಿದ್ರೂ ಕೂಡ, ಅವರ ಆತ್ಮ ಶರೀರವನ್ನು ತ್ಯಜಿಸಿದ್ರೂ ಕೂಡ ಅಂಗೈಯಲ್ಲಿ ಲಿಂಗ ಇಟ್ಕೊಂಡು ಆ ಶರೀರ ಒಂದು ದೇವಸ್ಥಾನದಲ್ಲಿ ಹಾಗೇ ಇತ್ತು, ಅದು ಹಾಗೇ ಇತ್ತು. ಹಾಗೇ ಇದ್ದದ್ದನ್ನು ಅಲ್ಲಮರು ಅಲ್ಲಮರು ಹೋಗಿ ಆ ಲಿಂಗವನ್ನು ಎತ್ತಿಕೊಂಡಾಗ ಆ ಲಿಂಗದ ರೂಪದಲ್ಲಿ ಇದ್ದಂಥ ಅವರ ಆತ್ಮ, ಅವರ ಜ್ಞಾನ, ಅವರ ಸಂಕಲ್ಪ, ಸಂಕಲ್ಪ ಸಿದ್ಧಿ ಎಲ್ಲವೂ ಕೂಡ ಅಲ್ಲಮ ಪ್ರಭುಗಳ ಜೊತೆಯಲ್ಲಿ ಬಂತು, ಅಲ್ಲಮಗೆ ಸೇರಿಕೊಳ್ತು. ಹೀಗೆ ಅಲ್ಲಮರು ಮೊದಲೇ ತತ್ವಜ್ಞಾನಿಗಳು. ಇವರ ಸಂಕಲ್ಪ, ಈ ಹನಿಮಿಷಯ್ಯನವರ ಸಂಕಲ್ಪ ಮತ್ತು ಅವರ ಶಿವಜ್ಞಾನ ಅದು ಕೂಡ ಅಲ್ಲಮರ ಜೊತೆ ಸೇರ್ಕೊಂಡಾಗ ಅದು ಡಬಲ್ ಜ್ಞಾನ ಆಯಿತು. ಹೀಗೆ ಯಾರ್ಯಾರು ಮಹಾತ್ಮರು ಅಂದರೆ ಬಸವಾದಿ ಶಿವಶರಣರಿಂದ ಹಿಡ್ಕೊಂಡು ಈ ಜಗತ್ತಿನಲ್ಲಿ ಬಂದಂತಹ ಯಾರೇ ಪ್ರವಾದಿಗಳಿರ್ಬೋದು, ದಾ ದೇವದಾಸರು ಇರಬಹುದು, ಅವರೆಲ್ಲರೂ ಕೂಡ ಆ ಪರಮಾತ್ಮನಿಂದ ನೇರವಾಗಿ ಜ್ಞಾನ ಪಡ್ಕೊಂಡ್ರು. ಅವರು ಇಲ್ಲಿ ಲೌಕಿಕ ಜಗತ್ತಿನಲ್ಲಿ ಅವರಿಗೆ ಯಾರೂ ಕೂಡ ಗುರುಗಳು ಇಲ್ಲ ಅಂತಕ್ಕಂಥದ್ದು ಇವತ್ತು ನಾವು ನೋಡ್ತಾ ಇದ್ದೀವಿ.